ಕೊಡಕ್ಕೆ ಕೊಡ್ತಿದೀವಿ ದಾನಿಗಳು ನೀವು ದಾನಿಗಳಾ ಹಾಂ ಎಲ್ಲ ಏನೇ ಕೊಡ್ಬೇಕು ನಿಮ್ಮ ಸಂಬಂಧದವ್ರಿಗೆ ಒಂದು ಸೂತ್ ಅನ್ನ ಕೊಟ್ಟಿಲ್ಲ ನೀವು ಸಾಯೋ ಟೈಮ್ ಅಲ್ಲಿ ಈಗ ನನಗೇನು ಕೊಡ್ತೀರಾ ನೀವು ನಮ್ಮ ಅವ್ರ ನಮ್ಮ ಸಂಬಂಧಿಕ್ರು ಏನಲ್ಲ ಅವ್ರು ಯಾರ ಏನ ಮಾಡ್ಕೊಂಡು ಕುಂತದೆ ಅವು ಅವ್ರು ನಿಮ್ಮ ಸಂಬಂಧಿಕ್ರಲ್ಲ ಅಂದ್ಮೇಲೆ ಡೆಸ್ ಸರ್ಟಿಫಿಕೇಟ್ ಏನ ಕೊಡ್ಬೇಕು ನಿಮ್ಗೆ ಹಲೋ ಹಾಂ ಸ್ವಾಮಿ ನಾವು ನಮಸ್ತೆ ಬೆಡ್ಕಿಂದಪಲ್ಯ ಅಂತ ನಿಮ್ಮಮ್ಮನ ಕಡೆಯವರು ಯಾರ ಕಡೆಯವರು ಅವತ್ತು ಬಂದಿದ್ವಲ್ಲ ಸ್ವಾಮಿ ಸ್ವಾಮಾರ ಹೇಳಿ ಹೇಳಿ ಹಾಗೆ ಅದು ಏನು ಮಾಡಿದ್ರು ಸ್ವಾಮಿ ಏನು ಅದೇ ಡೆಸ್ಟ್ ಅರ್ಪಿ ಬೇಕು ಅಂತ ಬಂದಿದ್ದೆ ಬಲ್ಲ ಏನು ಸ್ವಾಮಿ ಡೆಸ್ಟರ್ಟಿ ಬೇಕು ನಿಮಗೆ ಹೆಂಗೆ ಬೇಕಾಗಿತ್ತು ಏನಕ್ಕೆ ಒಂದು ಇಷ್ಟ ಇತ್ತು ಪಾಲ್ ಸೈಟ್ ಇತ್ತು ಅವ್ರ ಅಕ್ಕ ಯಾರು ಇಲ್ಲ ಏನು ಅವ್ರ ರೊಕ್ಕ ಒಬ್ರಿದ್ರು ಅಂತ ಎಲ್ಲ ಆ ಯಮ್ಮ ಬಿ ಪಿ ಇದಿರಲಿ ಅನ್ನ ಇಲ್ದಂಗೆ ಸಹ ಇವಾಗ ನೋಡಿಲ್ವಲ್ಲ ಸರ್ ನೀವು ಹಾ ಅದೇನೋ ನಿಜಾ ಅವ್ ಉದ್ದಿಯಾಗ ಅಲೀತಾ ಇದ್ರು ಇನ್ ಕೇಳಿ ಉದ್ದಿಯಾಗ ಅಲಿತಾ ಇದ್ರು ತಿನ್ನಕ್ ಊಟ ಇಲ್ಲ ಅವನ ಪಿಚ್ಚೆ ಬೇಡ್ಕೊಂಡ್ ತಿಂತಾ ಇದ್ರು ಈ ಆಶ್ರಮ ಕರ್ಕೊಂಡ್ ಬಂದಾಗ್ಲೂ ನೀವು ಬಂದಿಲ್ಲ ಆ ತೆತ್ತಾಗಿದಾರಂತ ಫೋನ್ ಮಾಡ್ದಾಗ್ಲೂ ನೀವು ಬಂದಿಲ್ಲ ಅದೇ ಅವ್ನ್ ಹೇಳಲಿಲ್ಲ ಅವ್ನು ಹೇಳಿಲ್ಲ ಅದಿಕ್ಕೆ ಕೇಳ್ಲಿಲ್ಲ ಎಲ್ಲಾರ್ಗು ಎಲ್ಲಾರ್ಗು ಫೋನ್ ಮಾಡಿ ಹೇಳಿದಿನಲ್ಲ ನಾನೇನೆ ಇಲ್ಲ ಸರ್ ನಮ್ಗೆ ಶನಿ ದೇವರ ಪಾತ್ರತ್ವ ಅಲ್ವಾ ನಮ್ಗೆ ಏನು ಗೊತ್ತಿಲ್ಲ ಸರ್ ಅದು ಈಗ ಡೆತ್ ಸರ್ಟಿಫಿಕೇಟ್ ಮಾತ್ರ ಹೆಂಗ್ ಗೊತ್ತಾಗೋಯ್ತು ನಿಮ್ಗೆ ಸತ್ತೋಗಿರೋ ವಿಷಯ ಕೇಳಿದ್ರೆ ಎಲ್ ಕೆ ಸಿ ಜಿ ಏನು ಅಂತ ಅದಕ್ಕೆ ಬಂದ ಸ್ವಾಮಿ ಏನು ಸರ್ ತಮ್ಮ ಹತ್ರ ಏನಿಗೆ ಡೆತ್ ಸರ್ಟಿಫಿಕೇಟ್ ಒಂದ್ ಒಂದ್ ಬದುಕಿದ್ದಾಗ ಒಂದು ತನ್ನ ಹಾಕಿಲ್ವಲ್ಲ ಯಜಮಾನ್ರೆ ಅವ್ರಿಗೆ ಅಯ್ಯೋ ಹಾಕಿಲ್ಲ ಅವ್ರ ಯಾರೋ ಮಾವ ಇದ್ದ ಇದ್ದವ್ರ ಅಕ್ಕ ಇದ್ರು ಯಾರಿಗೂ ಏನು ಹೇಳಿದ್ರೆ ಏನು ನೋಡ್ಕೊಳಕ್ ಇಲ್ಲ ಇಲ್ಲಿ ಉಚ್ಚಿ ಚಿಕ್ಲಿ ಆಡ್ದಂಗ್ ಆಡೋ ತಗೊಂಬಂದ್ ಸೇರ್ಸ್ಬಿಟ್ರು ಹೋಲಿ ಬಿಡಿ ಪಾಪ ಈಗ ಇನ್ನೇನು ಕೌಟ್ ಡೆಸ್ಟ್ ಸರ್ಟಿಫಿಕೇಟ್ ತಂದು ನೀವೇನ್ ಮಾಡ್ತೀರಾ ಅದೇ ಏನೋ ಒಂದ್ ಇಷ್ಟ ಐತದೆ ಒಂದೇ ಒಂದು ಅದ್ ಒಂದ್ ಮನೆ ಕಟ್ ಕಟ್ಟಿದೆ ಅಂತ ಅವ್ರೆ ಊರಲ್ಲಿ ಬಂದ್ ವಿಚಾರಿಸ್ಬೇಕಾರೆ ಯಾವ್ದಾರ ಅನಾಥಾಶ್ರಮಕ್ಕ ಎಲ್ಲ ಯಾವ್ದಾರ ಬಡವ್ರಿಗೆ ಕೊಟ್ಬಿಡಿ ಅದನ್ನ ಆಮೇಲೆ ಇದು ಆ ರೆವಿನ್ಯೂ ಸೆಕ್ರೆಟರಿ ಬೇಕಾದ್ರೆ ಫೋನ್ ಮಾಡ್ಕೊಡ್ತೀನಿ ಅತ್ತಿ ನೀವು ಒಂದ್ ಮೂರ್ ದಿವ್ಸ ಬಿಟ್ಕೊಂಡು ಹೇಳ್ತೀನಿ ಗೊತ್ತಾಯ್ತು ಈಗ ಅದೇನೋ ಇದೆ ಅಂದ್ರಲ್ಲ ಅವ್ರದ್ದು ಅದನ್ ಯಾವ್ದಾರ ಪಾಪ ಬಡವ್ರಿಗೆ ಕಷ್ಟದಲ್ಲಿ ಸ್ಕೂಲ್ ಮಕ್ಕಳಿಗೆ ಯಾರ್ಗಾರ ದಾನ ಮಾಡ್ಬಿಡಿ ಸರಿ ದಾಖಲಾತಿ ಮಾಡ್ತಾರೆ ಅದನ್ನ ಬೇಕಂದ್ರೆ ನಾನು ಮಾಡ್ಕೊಡ್ತೀನಿ ಯಾವ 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 ಇದಕ್ಕೆ ಮಾಡ್ತೀರಿ ಹೇಳಿ ಅಲ್ಲಿ ಒದಗಿಸ್ಕೊಡ್ತೀನಿ ಬಂದು ಸಾ ಅಲ್ಲ ನನಗೂ ಮನೆ ಇಲ್ಲ ಆಶ್ರಮದಲ್ಲಿ ಇದ್ದೀನಿ ನಾನು ನಿಮ್ಮ ಆಶ್ರಮಕ್ಕೆ ಏನ ನಾವು ಏನ ಕೊಡದ್ ಕೊಡ್ತಿದೀವಿ ದಾನಿಗಳು ನೀವು ದಾನಿಗಳಾ ಹಾ ಎಲ್ಲ ಏನ ಕೊಡ್ಬೇಕ ನಿಮ್ ಸಂಬಂಧದವ್ರಿಗೆ ಒಂದ್ ತುತ್ತ ಅನ್ನ ಕೊಟ್ಟಿಲ್ಲ ನೀವು ಸಾಯೋ ಟೈಮ್ ಅಲ್ಲಿ ಈಗ ನನಗೇನ್ ಕೊಡ್ತೀರಾ ನೀವು ನಮ್ ಅವ್ರ ನಮ್ ಸಂಬಂಧಿಕ್ರ ಏನಲ್ಲ ಅವ್ರ ಯಾರ ಏನ ಇದ್ ಮಾಡ್ಕೊಂಡ್ ಕುಂತವೆ ಅವು ಆ ನಿಮ್ ಸಂಬಂದಿಕ್ರಲ್ಲ ಅಂದ್ಮೇಲೆ ಡ್ರೆಸ್ ಸರ್ಟಿಫಿಕೇಟ್ ಏನ ಕೊಡ್ಬೇಕು ನಿಮ್ಗೆ ಹಂಗಲ್ಲ ಸಾ ಅವ್ರು ಈ ಗುರ್ತಿದ್ದೆಲ್ಲ ನನ್ನ ಕರ್ಕೊಂಡ್ ಬಂದ್ರು ಭಾರ ನಮಗೆ ಗೊತ್ತಾಗಲ್ಲ ಇಲ್ಲ ಇಲ್ಲ ಹಂಗ್ ಕೊಡಕ್ ಆಗಲ್ಲ ಸ್ಟೇಷನ್ ಗೆ ಹೋಗಿ ಕಂಪ್ಲೇಂಟ್ ಮಾಡಿ ಅವ್ರ ಕಡೆಯಿಂದ ಬರ್ಬೇಕು ಅಣ್ಣ ಮತ್ತೆ ನೀವೇ ಏನ ಸ್ಟೇಷನ್ ಅಲ್ಲಿ ಏನೋ ತಿಳ್ಕೊಂಡ್ ಕೊಡ್ತೀವಿ ಅಂತ ಹೇಳಿದ್ರ ಇಲ್ಲ ಹಂಗ ಕೊಡಕ್ ಯಾರು ಅವ್ರ ಸಂಬಂಧಿಕರು ಯಾರು ಏನು ಅಂತ ನಮಗ್ ಗೊತ್ತಾಗ್ಬೇಕಲ್ಲ ಯಾರ್ಯಾರೋ ಬಂದ್ ಕೇಳಿದ್ರೆ ಕೊಡಕ್ ಆಗಲ್ಲ ಸ್ಟೇಷನ್ ಗೆ ಹೋಗಿ ಸ್ಟೇಷನ್ ಮುಖಾಂತರ ಬನ್ನಿ ಸರಿ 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 ಎಷ್ಟ್ ಚೆನ್ನಾಗಿದ್ದೀರಾ ನೋಡಿ ಬದುಕಿದ್ದಾಗ ಒಂದ್ ತೂತ ಅನ್ನ ಕೊಟ್ಟಿಲ್ಲ ಅಂದ್ರೆ ಸತ್ತಾಗ ಡೆತ್ ಸರ್ಟಿಫಿಕೇಟ್ ಕೇಳಕ್ ಫೋನ್ ಮಾಡ್ತೀರಾ ಅಪ್ಪ ಎಂತ ಜಗತ್ತಲ್ಲಿ ನಾವು ಬದುಕ್ತಾ ಇದೀವಿ ಅದೇ ಸೋಮವಾರ ಬಂದಿದ್ದೀರಲ್ಲ ಸರ್ ತಮ್ಮ ಸರ್ ಒಳ್ಳೇದು ಒಳ್ಳೆ ಕೆಲ್ಸಕ್ಕೆ ಅಂದ್ರೆ ಏನ್ ಬೇಕಾದ್ರೂ ಹೆಲ್ಪ್ ಮಾಡೋಣ ಆ ಅಯ್ಯಮ್ಮ ಬದುಕಿದ್ದಾಗ ಒಂದಿನ ಒಂದು ಕಷ್ಟನ ಸುಖನ ನೋಡ್ಲಿಲ್ಲ ಇಲ್ಲಿ ಆಶ್ರಮದಲ್ಲಿ ಇದ್ದಾಗ್ಲೂ ಒಂದಿನ ಬಂದ್ ನೋಡಿಲ್ಲ ಸತ್ತಾಗ್ ಮಾತ್ರ ಡೆತ್ ಸರ್ಟಿಫಿಕೇಟ್ ನಾಲ್ಕ್ ಜನ ಹುಡಿಕೊಂಡ್ ಬಂದಿದೀರ ನಾನು ಇನ್ನೇನ್ ಹೇಳಿ ಮೂರ್ ಜನ ಬಂದಿದೆ ಆಯ್ತು ಮೂರ್ ಜನನೇ ಆಗ್ಲಿ ಹ್ಮ್ ಡೆತ್ ಸರ್ಟಿಫಿಕೇಟ್ ಮಾತ್ರ ಹುಡಿಕೊಂಡ್ ಬಂದಿದೀರ ಏನ್ ಹೇಳೋಣ ನಾನು ಹಾಗೆ ನೋಡಿ ಸರ್ ಎಂತ ಜಗತ್ತಲ್ಲಿ ಬದುಕ್ತಾ ಇದೀವಲ್ಲ ನಾವೆಲ್ಲ ನೀವು ಇಷ್ಟ ಬಿಟ್ಕೊಂಡು ಏನ ಹೇಳ್ತೀವಿ ಅಂದ್ರೆ ಹೇಳ್ತೀನಿ ನಾನು ಸ್ಟೇಷನ್ ಮಾಹಿತಿ ಕೊಟ್ಟು ನಾನು ಏನು ಅಂತ ಮಾತಾಡ್ತೀನಿ ಆಮೇಲೆ ಆಯ್ತು ಹಾಗೆ ಮಾಡಿ ಆಯ್ತು ಆಯ್ತು